ಈ ಓಪನ್ ಹೊಡ್ರು ಕೂಡ ಗ್ಯಾಸ್ ಇದಾಗತ್ತೆ, ಈಚೆ ಹೊಡೆದ್ರು ಕೂಡ ಗ್ಯಾಸ್ ಗೋಲಿ ಕೆಳಗೆ.
ಹಾಂ
ಫುಲ್ ಬಿದ್ದೋಗ್ಬಿಟ್ಟಿತ್ತು, Goli Soda ಕುಡಿಯೋದೇ ಇರಲಿಲ್ಲ. ಎಷ್ಟೋ ಜನ Goli Soda ಮಾರಿದ್ದಾರೆ.
ಮೂವತ್ತೈದು ವರ್ಷ ಆಯ್ತು ಇದ್ರಲ್ಲಿ ಸರಿ.
ನೋಡಿ, ಇದು ಓಲ್ಡ್ ಒಂದು ಬಾಟ್ಲಿ ಒಂದು ಐನೂರಿಂದ ಆರುನೂರು ಗ್ರಾಮ್ ಇದೆ.
ಹಾಂ
ಇದು ಹೊಸ ಬಾಟ್ಲಿ ನೂರೈವತ್ತು ಗ್ರಾಮ್ ಇರ್ಬೋದು ಏನೋ ಅಷ್ಟೇ.
ಹದಿನೈದು ರೂಪಾಯಿ Soda ಗೆ ತೊಂಬತ್ತು ರೂಪಾಯಿ ಗ್ಲಾಸ್ ಬಾಟ್ಲ್ ಹಾಕಿರ್ತೀವಿ ನಾವು.
ಗಣೇಶಣ್ಣ ಬನ್ನಿ.
ನಮಸ್ತೆ ಸರ್. ಖಾಲಿ ಬಾಟ್ಲುಗಳು.
ಹ್ಞೂ, ಇವೆಲ್ಲ ಇತ್ತಲ್ಲ ಒಂದು ಇಪ್ಪತ್ತೈದು ವರ್ಷ ಕೆಳಗಡೆ ಮರದ್ದು ಬಾಕ್ಸ್ಗಳಿದ್ವು.
ಹ್ಞೂ ಹ್ಞೂ
ಆ ಮರದ ಬಾಕ್ಸಲ್ಲಿ ಒಂದು ಸೈಡಲ್ಲಿ ಆರು, ಹಾಂ ಅಲ್ಲ ಒಟ್ಟಿಗೆ ಆರು ಹಾಕ್ತಿದ್ರಲ್ಲ ಮೊದಲಿಗೆ ನೀವು.
ಹಾಂ, ಮರದ ಬಾಕ್ಸ್ಗಳು. ಹಾಂ,
ಇವಾಗ ಇದು ಇಪ್ಪತ್ನಾಲ್ಕು ಹಾಕ್ಬೋದು.
ಪ್ಲಾಸ್ಟಿಕ್ ಬಾಕ್ಸ್ಗಳು ಬಂದ್ಬಿಟ್ಟಿದೆ.
ಹ್ಞೂ, ಬನ್ನಿ, ಅವ್ರು ಏನೋ ಮಾಡ್ತಾರೆ ನೋಡುವ.
ಹ್ಞೂ
ಇದು ಇವ್ರ ಫ್ಯಾಕ್ಟ್ರಿ ಕಮ್ ಮನೆ, ಪಕ್ಕದೇ ಮನೆ, ಅದರಲ್ಲಿ ಒಂದು ಟೆನ್ ಬೈ ಟೆನ್ ರೂಮು
ಹಾಂ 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 ಹ್ಞೂ
ಹಿಂದೆ ಬಾಟ್ಲಿಯಲ್ಲಿ ಒಳಗೆ ಸ್ಟಾಕ್ ಇರ್ತಿತ್ತು, ಇವತ್ತೆಲ್ಲ ಲೈನ್ ಮಾಡಿಲ್ಲ ಅಲ್ಲ, ಎಲ್ಲ ಹರಿಗೈತೆ ಸರ್.
ಹಾಗೆ. ಹ್ಞೂ,
ಹಾಂ ಹಾಂ ಅಂದರೆ ಯಾವಾಗಲೂ ಇಲ್ಲಿ ಫುಲ್ ಬಾಟ್ಲುಗಳೆಲ್ಲ ಸ್ಟಾಕ್ ಇರುತ್ತೆ.
ಎಲ್ಲ ಅಂಗಡೀಲಿ ಇಟ್ಟು ಬಂದಿದ್ದಾರೆ, ಇವತ್ತು ಹೋಗಿ ಹೋಗಲಿಲ್ಲ ಅಂತ ಹಾಗೆ.
ಹಾಂ, ಕಲೆಕ್ಷನ್ಗೆ ಹೋಗಿಲ್ಲ ಇವತ್ತು. ಓ
ಇದು ಲಿಂಬೆದು ಮಾಡ್ತಾರೆ ಹಾಗೇನೆ.
ಹಾಂ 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 ನಿಂಬೆಹಣ್ಣು ರಸ ಹಿಂಡ್ಕೊಂಡು ಇಟ್ಕೊಂಡಿದ್ದೀರ. ಅಂದರೆ ಬೇರೆ ಏನು ಹಾಕಿಲ್ಲ, ಬರೀ ಅದನ್ನೇ ಸೋಯಿಸಿ
ಹಾಂ, ಸಕ್ಕರೆ ನಿಂಬೆಹಣ್ಣೆಲ್ಲ.
ನಿಂಬೆಹಣ್ಣು ಜ ರಸನೇ, ಸಕ್ಕರೆ, ನಿಂಬೆಹಣ್ಣು, ನೀರು,
ಸಕ್ಕರೆ,
ನೀರು.
ಮಾಮೂಲಿ ಅಂದರೆ ಮಾಮೂಲಿ ನಿಂಬೆಹಣ್ಣು ಜ್ಯೂಸು ಮಾಡಿಟ್ಕೊಂಡು ಅದರದ್ದು ಇದನ್ನೆಲ್ಲ ತೆಗಿತಾ ಇದ್ದೀರಾ.
ಹಾಂ,
ಪಲ್ಪ್ ಏನಿದೆ ಅದನ್ನೆಲ್ಲ ತೆಗಿತಾ ಇದ್ದೀರಾ.
ಅದಕ್ಕೆ ನಾವು ಇವಾಗ ಸಿಪ್ ಇದು ಅದ್ರದ್ದು ಬೀಜ ಮತ್ತು ಎಲ್ಲ ಇದ್ದರೆ ತೆಗಿತಾರೆ ಅದನ್ನು.
ಏನಂತೀರ ನೀವು ತಿರುಳು? ಹ್ಞೂ ಹ್ಞೂ
ಕ್ಲೀನ್ ಒಟ್ಟಿನಲ್ಲಿ ಕ್ಲೀನ್ ಮಾಡಿ ಹಾಕಿ ಹಾಕ್ತಾರೆ.
ಹ್ಞೂ
ಆಮೇಲಿಂದ ಗ್ಯಾಸ್ ಫಿಲ್ಅಪ್ ಮಾಡ್ತಾರೆ.
ಹ್ಞೂ ಅಂದರೆ ಮುಕ್ಕಾಲು ವಾಸಿ ಇವಾಗ ನಿಂಬೆಹಣ್ಣು ಜ್ಯೂಸ್ ಇದೆ ಅದರಲ್ಲಿ ಒಂದು ಬಾಟಲ್ನಲ್ಲಿ.
ಹಾಂ, ಹ್ಞೂ,
ಇಲ್ಲಿ ಒಂದು ಮೂರು ಬಾಟ್ಲಿ ಒಂದು ಒಂದು ಸಲ ಹಾಕೋಕ್ಕಾಗತ್ತೆ.
ಒಂದು ಸಾರಿ ಮೂರು ಬಾಟ್ಲಿ.
ಒಂದು ಸಲಕ್ಕೆ ಇಲ್ಲಿ
ಒಂದು ನಿಮಿಷ ಮಾಡಲಿ.
ಸೊ ಇದೇ ಅದೇನದು ಕಲ್ಲು, ಇದು ಅಚ್ಚು ಸುಮ್ಮನೆ ಹಾಕ್ತಾ ಇದೆ ಬಾಟ್ಲಿಗೆ.
ಅದು ಅದು ಬಾಟ್ಲಿಗೆ ಹಾಕಿ ಬರೋದು.
ಹಾಂ, ಹೋಲ್ಡ್ ಮಾಡೋದು. ಹಾಂ, ಅದೇನು ಮಾಡುತ್ತೆ ಇವಾಗ ಗ್ಯಾಸ್ ಹಿಂಗೆ ಹಾಕಿದಾಗ ಅಲ್ಲಿ ಬಂದು
ಹೌದು, ಇದು ಈಗ ಈ ಓಪನ್ ಹೊಡ್ರು ಕೂಡ ಗ್ಯಾಸ್ ಇದಾಗತ್ತೆ, ಈಚೆ ಹೊಡೆದ್ರು ಕೂಡ ಗ್ಯಾಸ್ ಗೋಲಿ ಕೆಳಗೆ
ಹಾಂ ಅದು ಗ್ಯಾಸ್ ಪ್ರೆಷರ್ಗೆ ಗೋಲಿ ಬಂದು ಮೇಲೆ ಸಿಗಾಕೊಳ್ಳುತ್ತೆ ಬಾಯಿಗೆ.
ಮೇಲೆ ಸಿಕ್ಕಬೇಡ, ಬಾಯಿ ಸಿಕ್ಕಬೇಡ.
ಹ್ಞೂ, ಟೈಟ್ ಮಾಡೋದು ಬಾಟ್ಲ್ ಅಲ್ಲಾಡದೆ ಇರಲಿ ಅಂತ.
ಹೌದು, ಇದು ಟೈಟ್ ಮಾಡ್ಕಲ್ಲ.
ಅದರಲ್ಲಿ ಗೋಲಿ ಮುಂಚೆನೇ ಇರುತ್ತಾ ಅದು?
ಹೌದು, ಒಳಗೆ ಇರುತ್ತೆ.
ಹಾಂ, ಅಷ್ಟೇನಾ?
ಹಾಂ,
ಗ್ಯಾಸ್ ತುಂಬ್ತದೆ.
ಏ ಒಂದು ಒಂದು ಸೆಕೆಂಡು ಇರಲಿಲ್ಲ, ಹಾಗೆ ಅದರಲ್ಲಿ ಗ್ಯಾಸ್ ತುಂಬುತ್ತೆ.
ಇಲ್ಲ.
ಈ ರೀತಿ ತುಂಬಿರೋದನ್ನ ಉಲ್ಟಾ ಜೋಡಿಸಿರ್ತಾರೆ.
ಉಲ್ಟಾ ಉಲ್ಟಾ ಅದರಲ್ಲಿ ಗೋಲಿ ಹಾಕಿ ತುಂಬಿರುತ್ತಲ್ಲ, ಗ್ಯಾಸ್ ತುಂಬಿರುತ್ತೆ
ಹಾಂ,
ಸೊ ಈ ರೀತಿ ಗೋಲಿ ಹೋಗಿ ಒಳಗಡೆ ಸಿಗಾಕೊಂಡ್ಬಿಡುತ್ತೆ ಅಷ್ಟೇ ಅದ್ರ ಬಾಯಿಗೆ.
ಗ್ಯಾಸಿಂದ.
ಹಾಂ, ಸೊ ಗ್ಯಾಸ್ ಅದೇನು ಪ್ರೆಷರು ಅಷ್ಟು ಫಾಸ್ಟಾಗಿ ಅಷ್ಟೊಂದು ತುಂಬೋಗುತ್ತಾ ಅದು?
ಹೌದು, ಇಲ್ಲ.
ಹಾಂ,
ಅದು ಹೇಗೆಂದರೆ ಇವಾಗ ಕಡಿಮೆ ಇರ್ಬೋದು, ಮೊದಲೆಲ್ಲ ಹುಟ್ತಾಯಿತ್ತು ಅಲ್ಲ ಬಾಟ್ಲಿ.
ಹಾಂ,
ಏನು ಗ್ಯಾಸ್ ಅದು?
ಅದು ಸಹ ಇದು ಅಗ್ಗಿ ಗ್ಯಾಸ್ ಬೇರೆ, ಈ ಗ್ಯಾಸ್ ಬೇರೆ, ಇದು ಇದು ಬೇರೆ.
ಹಾಂ ಹಾಂ, ಇದಕ್ಕೆ ಬೇರೆ ಗ್ಯಾಸ್ ಬರುತ್ತೆ. ಅದು ಗ್ಯಾಸ್ ಜಾಸ್ತಿ ಇದು ಮಾಡಿದಾಗ ಗ್ಲಾಸ್ ಹೊಡೆದೋಗೋ ಚಾನ್ಸಸ್ ಇರುತ್ತೆ.
ಗ್ಲಾಸ್ ಒಡೆದು ಹೋಗೋ ಚಾನ್ಸ್ ಇರುತ್ತೆ.
ಹ್ಞೂ, ಸೊ ಹಂಗಾಗಿ ನಿಮಗೆ ಅಳತೆ ಗೊತ್ತು ಎಷ್ಟೊತ್ತವರೆಗೂ ಇಟ್ಕೋಬೇಕು ಏನು ಅಂತ.
ಹಾಂ,
ಹ್ಞೂ, ಯಾವ ಹೆಸರು Soda ಇದಕ್ಕೆ?
ಇದು ಶ್ರೀಕೃಷ್ಣದ Goli Soda ಅಂತ.
ಶ್ರೀಕೃಷ್ಣ ಗೋಲಿ Soda, ಗಂಗೊಳ್ಳಿ.
ಗೋಲಿ ಸೋ ಹೌದು.
ಇದು ನಿಮ್ಮದು ಬ್ರ್ಯಾಂಡ್.
ಹಾಂ,
ಒಟ್ಟು ಎಷ್ಟು ಅಂಗಡಿಗೆ ಕೊಡ್ತೀರಾ Soda?
ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ಅಂಗಡಿ.
ಇಪ್ಪತ್ತು ಅಂಗಡಿ.
ಇಪ್ಪತ್ತು ಅಂಗಡಿ ಒಂದು ಪ್ರಾಡಕ್ಟ್ ಅದು ಒಂದು ದಿವ್ಸಕ್ಕೆ ಎಷ್ಟು ಮಾಡ್ಬೋದು?
ಒಂದು ದಿವಸಕ್ಕೆ ಒಂದು ಕರೆಕ್ಟ್ ಮಾಡಿದ್ರೆ ಒಂದು ನಲ್ವತ್ತು ಬಾಕ್ಸ್ ಮಾಡ್ಬೋದು.
ನಲ್ವತ್ತು ಬಾಕ್ಸ್ ಅಂದರೆ ಇಪ್ಪತ್ನಾಲ್ಕು ಒಂದು ಅಲ್ಲಲ್ಲ ಇಪ್ಪತ್ನಾಲ್ಕು ಒಂದರಲ್ಲಿ ನಲ್ವತ್ತು ಬಾಕ್ಸು ಐನೂರು Soda ಒಂದು ದಿನಕ್ಕೆ ಲೆಕ್ಕ ಅಲ್ಲ.
ಒಂದು ಅಂಗಡಿಗೆ ಎರಡು ಬಾಕ್ಸು. ಹಾಂ ಹಾಂ, ದಿನಕ್ಕೊಂದು ಐನೂರು Soda. ಐನೂರು Soda ಮಾಡ್ಲಿಕ್ಕೆ ಎಷ್ಟೊತ್ತಾಗುತ್ತೆ ನಿಮಗೆ?
ನಾನು ಮಾಡೋಕ್ಕೆ ಕರೆಕ್ಟ್ ಮೂರು ಗಂಟೆ ಟೈಮ್ ಬೇಕು, ಮೂರು ಗಂಟೆ
ಮೂರು ಗಂಟೆ.
ಮೂರು ಗಂಟೆ Soda ಮಾಡಲಿಕ್ಕೆ, ಮತ್ತು ನಿಮಗೆ ಅದು ವಾಶ ಮಾಡೋದಕ್ಕೆ, ಮತ್ತು ಅದನ್ನು ಲಿಕ್ ಶುಂಠಿ ಎಲ್ಲ ಲಿಕ್ವಿಡ್ ಮಾಡ್ಕೊಂಬಕ್ಕೆ ಅದಕ್ಕೆಲ್ಲ ತುಂಬ ಅದು ಎಕ್ಸ್ಟ್ರಾ.
ಮಾಡಲಿಕ್ಕೆ. ಅದು ಬೇರೆ ಟೈಮ್ ಬೇಕು. ಕ್ಲೀನ್ ಮಾಡಿ ಅದಕ್ಕೆಲ್ಲ Soda
ಬರೀ ಇವರು Soda ನಾವು ಮಾಡಿದ್ರಲ್ಲ ಈಗ Soda ಗ್ಯಾಸ್ ತುಂಬೋದು,
ಈ
ಹಾಂ.
ಅದಕ್ಕೆ ಮೂರು ಗಂಟೆ ಆಗುತ್ತೆ.
ಹ್ಞೂ
ಅದರ ಪ್ರಿಪ್ರೇಷನ್ ಅಂತಂದರೆ ಅವ್ರೀಗ ಬಾಟ್ಲಿ ವಾಶ್ ಮಾಡೋದು, ಮತ್ತು
ಹ್ಞೂ
ಶುಂಠಿ ಹಾರೋದು ಅದೊಂದು ಮೂರು ಗಂಟೆ.
ಶುಂಠಿಯನ್ನೆಲ್ಲ ಮಾರ್ಕೆಟಿಂದ ತಂದು ವಾಶ್ ಮಾಡಿ ಅದನ್ನೆಲ್ಲ ಲಿಕ್ವಿಡ್ ಮಾಡ್ಕೊಳ್ಳೋದು, ಸಕ್ಕರೆನ ಲಿಂಬೆಹಣ್ಣಲ್ಲಿ
ಹ್ಞೂ
ಸಸಕ್ಕೆ
ಹಾಕಿ ಜ್ಯೂಸ್ ಮಾಡೋದು ಅಲ್ಲ. ನಿಮಗೆ ಮಾಡೋದು ಅಂತ ಮಾಡ್ತೀರಿ. ಈಗ ಒಂದು ಶುಂಠಿ Soda, ಒಂದು ಲಿಂಬೆಹಣ್ಣು Soda, ಚಪ್ಪಿ Soda, ಮತ್ತು ಮಜ್ಜಿಗೆ Soda ಮಾಡ್ತಾರೆ.
ಶುಂಠಿ ಒಂದು, ನಿಂಬೆ Soda, ಒಂದು ಚಪ್ಪಿ Soda, ಮೂರು ಐಟಮ್. ಇಲ್ಲ, ಮಜ್ಜಿಗೆ Soda ಮಾಡೋದು ಮಾಡ್ತಾರೆ
ಬೇರೆ ಕಡೆ ಮಜ್ಜಿಗೆ Soda ಸಿಗುತ್ತೆ, ಇವರು ಮಾಡಲ್ಲ ಅದನ್ನು,
ಹ್ಞೂ
ಮಾಡೋದು
ಇವ್ರದ್ದು ಮೂರು ಮಾಡ್ತಾರೆ.
ಹ್ಞೂ
ಸಪ್ಪೆ Soda ಅಂದರೆ ಖಾಲಿ ನೀರು, ಮಿನರಲ್ ವಾಟ್ರು ಮತ್ತು ಗ್ಯಾಸ್,
ನೀರು ಗ್ಯಾಸ್, ನೀರು ಗ್ಯಾಸ್ ಅಷ್ಟೆ.
ಹ್ಞೂ
ಸಪ್ಪೆ Soda. ಅದನ್ನು ಈ ನಮ್ಮ ಇಲ್ಲಿ ಎಲ್ಲ ಯಾಕೆ ಕುಡಿತಾರೆ, ಗ್ಯಾಸ್ಟ್ರಿಕ್
ಹಾಂ,
ಹ್ಞೂ
ತೇಗು ಬರ್ತಾಯಿದೆ ಅಂದರೆ ಅದನ್ನು ಕುಡಿತಾರೆ, ಗ್ಯಾಸ್ ಜಾಸ್ತಿ ಇದೆ ಅಂತ.
ಅದು ಅದು
ಗ್ಯಾಸ್. ಹ್ಞೂ
ಈ ಶುಂಠಿ
ಅದು ಶುಂಠಿ ಶುಂಠಿ ಅರೆದು ಇದು ಮಾಡಿ ಮಾಡೋದು. ಅದು ಶುಂಠಿಗೆ ಕಡುವುದು, ಮಿಕ್ಸಿಯಲ್ಲಿ ಹಾಕಿ ಕಡಿದು ಹಿಂಡಿ ಮತ್ತು ಒಂದು ಅರ್ಧ ಗಂಟೆ ಬಿಟ್ಟು ಅದು ಸ್ವಲ್ಪ ಹಂದ್ರ ಮೇಲೆ ಅದು ಸುಣ್ಣ ಎಲ್ಲ ಬಿಡುತ್ತೆ ಅಡಿಗೆ.
ಹಾಂ, ಅದು ಹ್ಞೂ ಹ್ಞೂ
ಇದ್ರ ನಂತರ Soda ಹದ ಮಾಡಿ Soda ಗ್ಯಾಸ್
ಹ್ಞೂ ಖಾರಿ ಅದು ಶುಂಠಿದ್ದು ನೀರು ಮಾತ್ರ ಹಾಕೋದು ಅಷ್ಟೇ, ಲಿಕ್ವಿಡ್ ಮಾತ್ರ. ಅದನ್ನೆಲ್ಲ ಫುಲ್ ಫಿಲ್ಟ್ರ್ ಮಾಡಿ ವೆಯ್ಟ್ ಕಾಯ್ತಾರೆ ಇನ್ನು, ಅಂದರೆ ಅಡಿಗಡೆ ಸಣ್ಣ ಸಣ್ಣ ಇದ್ದರೂ ಹೋಗ್ಬೇಕಂತ ಅಷ್ಟೇ, ಖಾಲಿ ನೀರು ಹಾಕೋದು ಅಷ್ಟೇ ಅಲ್ಲ.
ಹಾಂ. ಹಾಂ, ಅದಕ್ಕೆ ಸಕ್ಕರೆ ಏನು ಹಾಕಲ್ಲ?
ಸಕ್ಕರೆ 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 ಹಾಕೋದು.
ಸಕ್ಕರೆನೂ ಹಾಕ್ತೀರಾ?
ಶುಂಠಿ Soda ಸಕ್ಕರೆ ಆಗುತ್ತಾ?
ಖಾಲಿ ಸೋ ಅಲ್ಲ, ನೀವು ಇದು ಚಪ್ಪೆ Soda ಕೇಳ್ತಿರೋದು, ಖಾಲಿ ನೀರು ಮಾತ್ರ ಅದು.
ಚಪ್ಪೆ ಸೋಡಕ್ಕಂತ ಹಾಕೋದಿಲ್ಲ, ಖಾಲಿ ನೀರು ಮಾತ್ರ. ನೀರು ಆ ಥರ ಚಪ್ಪೆ Soda.
ಹಾಂ
ಶುಂಠಿ Soda ಅಂದರೆ ಶುಂಠಿ ಸಕ್ಕರೆ,
ಸಕ್ಕರೆ, ಕಾಳು ಮೆಣಸು,
ಕಾಳು ಮೆಣಸು, ಕಾಳು ಮೆಣಸು ಗೊತ್ತಲ್ಲ, ಕರಿಮೆಣಸು.
ಹಾಂ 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 ಸ್ವಲ್ಪ ಖಾರ ಬರುತ್ತೆ. ಹಾಂ,
ಹಾಂ,
ಖಾರ
ಸ್ವಲ್ಪ ಖಾರ ಇರ್ಲಿಕ್ಕೆ ಅದು ಒಟ್ಟು ಏ
ಇದಕ್ಕೆ ಲಿಂಬೆಹಣ್ಣು Soda ಅಂದರೆ ಲಿಂಬೆಹಣ್ಣು ಸಕ್ಕರೆ ಗ್ಯಾಸ್.
ಸಕ್ಕರೆ ಗ್ಯಾಸ್ ಅಷ್ಟೇ ಅದು. ಮತ್ತೆ
ಹ್ಞೂ
ನೀರೆಲ್ಲ ಅಂದರೆ ಇವರು ಫಿಲ್ಟ್ರ್ ನೀರು ಹಾಕ್ತಾರೆ.
ಹಾಂ
ಮನೆಯಲ್ಲಿ ದೊಡ್ಡ ಎಕ್ವಾಗಾರ್ಡ್ ಇದೆ, ಅದರೆಲ್ಲ ಹಾಕ್ತಾರೆ.
ಹಾಂ ಹಾಂ
ಕೆಲವರೆಲ್ಲ ಒಂದು ಹತ್ತು ವರ್ಷ ಕೆಳಗೆ ಈ ಮಾತು ಯಾವಾಗ ಹೇಳಿದ್ದಲ್ಲ, ಫುಲ್ ಬಿದ್ದೋಗ್ಬಿಟ್ಟಿತ್ತು, Goli Soda ಕುಡಿಯೋದೇ ಇರಲಿಲ್ಲ.
ಹಾಂ ಹ್ಞೂ
ಎಷ್ಟೋ ಜನ Goli Soda ಮಾರಿದ್ದಾರೆ.
ಹ್ಞೂ
ಈ ನನ್ನ ಕಂಡಂಗೆ ಇವರು ಕೂಡ ಮಿಡ್ಲಲ್ಲಿ ಒಂದ್ಸರಿ ಸ್ಟಾಪ್ ಮಾಡಿದ್ದಾರೆ. ಹೇಗೆಂದರೆ ಇದನ್ನೇ ನಂಬಿ ಇರಲಿಲ್ಲ.
ಹ್ಞೂ
ಹೊರಗಡೆ ಇವರು ಒಂದು ಫ್ಯಾಕ್ಟ್ರಿ ಹೋಗ್ತಿದ್ರು,
ಕೆಲಸಕ್ಕೆಲ್ಲ ಹೋಗ್ತೈತೆ.
ಹ್ಞೂ
ಟೈಲ್ಸ್ ಫ್ಯಾಕ್ಟ್ರಿ. ಅಲ್ಲಿ ಹೋಗಿಬಿಟ್ಟು ಸಾಯಂಕಾಲ ಸಾಯಂಕಾಲ ಸುಮ್ಮನೆ ಅದು ಬಿಡಬಾರ್ದು ಒಂದು ಉದ್ದೇಶದಿಂದ ಮಾಡ್ತಾಯಿದ್ರು.
ಮಾಡ್ತಾ
ಅದೇನಾಯ್ತು ಅಂದರೆ ಇವಾಗ ಪ್ಲಸ್ ಆಯಿತು ಅವರಿಗೆ.
ಹ್ಞೂ
ಇವಾಗ ಇದಕ್ಕೆ ಮಾರ್ಕೆಟಿಂಗ್ ಇದೆ, ಹಾಗಾಗಿ ಅದು ಸೊ ಕೆಲಸ ಬಿಟ್ಟರು, ಇದನ್ನೇ ಕಂಟಿನ್ಯೂ ಮಾಡಿದರು. ಎಷ್ಟೋ ಜನ ಮಾರಿ ಬಿಟ್ಟೋಗ್ಬಿಟ್ರು ಅದನ್ನ.
ಅದೇ ಅದೇ ಅಂದರೆ ಇಂಡಸ್ಟ್ರಿ ಬಿದ್ದಿತ್ತು ಒಂದು ಟೈಮಲ್ಲಿ,
ಹಾಂ,
ಹ್ಞೂ
ಹೌದು
Goli Soda ಕುಡಿಯೋರು ಇರಲಿಲ್ಲ.
ಹಾಂ,
ಹೌದೌದು.
ಆವಾಗೆಲ್ಲ ಇಲ್ಲಿ ಯಾವ್ದು ಚಾಲ್ತಿಯಲ್ಲಿತ್ತು Goli Soda ಬದಲು?
ಅವಾಗೆಲ್ಲ ಬರೀ ಮಾಮೂಲಿ ಸೋಡಾಗಳು.
Goli Soda ಅಂದರೆ ಮಾಮೂಲಿ
ಹ್ಞೂ
ಈ ಇದು ಯಾವುದು ಇಲ್ಲಿ ಸ್ವಲ್ಪ ಲೋಕಲ್ ಇವೆ, ಒಂದು ಒಂದು ಹತ್ತಾರು ಕಂಪ್ನಿಗಳಿವೆ
ಇದು ಬಾಜಲ್ Soda, ಕಮ್ಮಿ
ಹಾಂ ಹಾಂ
Soda ಮಾಡ್ತಾರೆ. ರಾಯಲ್ಲು, ಸ್ವಪ್ನ ಆ ಟೈಪಲ್ಲಿ ಮಾಡ್ತಾರೆ.
ರಾಯಲ್,
ಹಾಂ
ಅದಕ್ಕೆ ಮಾರ್ಕೆಟಿಂಗ್ ಇತ್ತು.
ಸೌರಿನು ಎಲ್ಲ ಮಾಡ್ತಾರೆ ಚೆನ್ನಾಗಿ.
ಹಾಂ
ಸ್ಟಾರ್ಟ್ ನೀವು ಮಾಡಿದಾಗ ಅದಕ್ಕೆ ಎಷ್ಟು ದುಡ್ಡಿತ್ತು ಒಂದು ಸೋಡಕ್ಕೆ?
ಸೋಡಕ್ಕೆ ನಾವು ಮಾಡೋ ಹೊತ್ತಿಗೆ ಡಜನಿಗೆ ನಾಲ್ಕು ರೂಪಾಯಿ,
ಡಜನಿಗೆ ನಾಲ್ಕು ರೂಪಾಯಿ,
ನಾಲ್ಕು ರೂಪಾಯಿ, ನಾಲ್ಕು ರೂಪಾಯಿ, ನಾಲ್ಕು.
ಡಜನಿಗೆ ನಾಲ್ಕು ರೂಪಾಯಿ ಯಾವಾಗ?
ಅನ್ನ
ನಾನೊಂದು ಮೂವತ್ತೈದು ವರ್ಷ ಆಯ್ತು ಇದ್ರಲ್ಲಿ ನಾನು ಸರ್ವಿಸ್, ಮೂವತ್ತೈದು ವರ್ಷ.
ಹಾಂ, ಮೂವತ್ತೈದು ವರ್ಷ ಶುರು ಮಾಡಿದಾಗ ನೀವು ಒಂದು
ಹೌದು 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 ಹೌದು. ನಲ್ವತ್ತು ಪೈಸೆ ಒಂದು Soda, ನಲ್ವತ್ತು ಪೈಸೆ ಇದೆ.
ಹಾಂ, ಒಂದು Soda ನಲ್ವತ್ತು ಪೈಸೆ.
ನಲ್ವತ್ತು ಪೈಸೆ.
ಹಾಂ,
ಆಗ ಈ ಬಾಟ್ಲಿಗೆ ಎಷ್ಟು ದುಡ್ಡಿತ್ತು?
ದುಡ್ಡು ಆಗಳಿಗೆ ಬಾಟ್ಲಿ ಕಮ್ಮಿ, ಸ್ವಲ್ಪ ರೇಟ್ ಕಮ್ಮಿ ಇದ್ದಿತ್ತು.
ಕಮ್ಮಿ.
ಕಮ್ಮಿ ಅಂದರೆ ಒಂದು ಚೀಲದಾಗ ಬರೋದು ಅದು, ಗೋಣಿ ಚೀಲದಲ್ಲೇ ಪ್ಯಾಕಿಂಗ್.
ಹ್ಞೂ, ಬೊಂಬಾಯಿಂದ ಬರುವಂತ ಕೇಳ್ಪಟ್ಟೆ, ಹೌದಾ?
ಹೌದು ಹೌದು, ಅದು ಪ್ಯಾಕಿಂಗಾಗಿ ಬರುತ್ತೆ ಅದು.
ಹ್ಞೂ, ಇಲ್ಲಿ ಇಲ್ಲ, ಇದು ಮಾ ಗ್ಲಾಸ್ ಮಾಡುವಂಥ ಕಂಪ್ನಿಗಳು ಇಲ್ಲಿಲ್ಲ, ಬೊಂಬಾಯಿಂದ ಬರುತ್ತೆ ಅದೆಲ್ಲ.
ಇದಿಲ್ಲ ಮೊದಲಿನ ಮೊದಲಿನ ಬಾಟ್ಲಿ ಇದೆ,
ಇವತ್ತಿಗೂ
ಈಗಲೂ ಕೂಡ ಮಾರ್ಕೆಟ್ ಬೊಂಬಾಯಿ, ಗುಜರಾತ್ ಅಲ್ಲಿಂದ ಬರೋದು.
ಮೊದಲಿನ ಬಾಟ್ಲಿ ಮೊದಲಿನ ಬಾಟ್ಲಿ ಇದೆ ಇದು
ಮೊದಲಿನ ಬಾಟ್ಲಿ ಅಲ್ವಾ? ಏನು ಡಿಫ್ರೆನ್ಸ್ ಅದು? ತುಂಬ ದಪ್ಪ ಇರುತ್ತೆ.
ದಪ್ಪ ಇರುತ್ತೆ ನೋಡಿ, ಇದು ವೆಯ್ಟ್ ನೋಡಿ
ದಪ್ಪ ಬಾಟ್ಲಿ, ಕಂಡಪಟ್ಟೆ ದಪ್ಪ ಇದೆ ಬಾಟ್ಲಿ.
ಹ್ಞೂ
ಸರ್, ಇದು ನನ್ನ ಲೆಕ್ಕ ಒಂದು ಅರ್ಧ ಕೆ ಜಿ ಇರ್ಬೋದು ಈಗ.
ಅದು ಇದು
ಓ, ವೇಟ್ ತುಂಬ ಇದೆ, ಗೇಜ್ ಜಾಸ್ತಿ ಇರುವಂಥ ಗ್ಲಾಸು.
ಹಾಂ,
ಗ್ಲಾಸ್ ಇದು.
ಅದು ಆವಾಗಿಂದು. ಈಗಿನ ಬಾಟ್ಲಿ ಇದು ಹೇಗಿಂದಲ್ಲೇ
ಎರಡು ಪಕ್ಕ ಪಕ್ಕ ಇಟ್ಕೊಳ್ಳಿ ಕೈಯಲ್ಲಿ. ಹಾಂ, ಅದೇನು ಸುಮ್ಮನೆ ಇಟ್ಟಿದ್ದೀರಾ ಏನೋ ಇರಲಿ ಹಳೇದು ನೋಡೋಕ್ಕೆ ಅಂತ?
ಇಲ್ಲ, ಹಿಂಗೆ
ನೋಡಿ, ಇದು ಓಲ್ಡ್.
ಹಾಂ
ಒಂದು ಬಾಟ್ಲಿ ಒಂದು ಐನೂರಿಂದ ಆರುನೂರು ಗ್ರಾಮ್ ಇದೆ.
ಹಾಂ
ಇದು ಹೊಸ ಬಾಟ್ಲಿ ನೂರೈವತ್ತು ಗ್ರಾಮ್ ಇರ್ಬೋದು ಏನೋ ಅಷ್ಟೇ, ನೂರಿಂದ ನೂರೈವತ್ತು ಗ್ರಾಮ್.
ಹ್ಞೂ ಹ್ಞೂ
ಇನ್ನು ಅಷ್ಟೇ.
ಕ್ವಾಲಿಟಿ ಇರಲ್ಲ, ಬಟ್ ರೇಟ್ ಮಾತ್ರ ಇದಕ್ಕೆ ಜಾಸ್ತಿ ಇವಾಗ ಅಲ್ಲ.
ಹಾಂ, ರೇಟ್ ಜಾಸ್ತಿ ಇತ್ತು ಅಲ್ಲ.
ಈಗ ಇದಕ್ಕೆ ಎಷ್ಟು ಹೊಸ ಬಾಟ್ಲಿ ಎಷ್ಟು ಈಗ?
ಇದು ಇದು ಇದಕ್ಕೆ ತೊಂಬತ್ತು ರೂಪಾಯಿ ಆಯ್ತು ಒಂದು ಬಾಟ್ಲಿ.
ಎಷ್ಟು?
ತೊಂಬತ್ತು ರೂಪಾಯಿ ಒಂದು ಬಾಟ್ಲಿ.
ತೊಂಬತ್ತು ರೂಪಾಯಿ ಒಂದು ಬಾಟ್ಲಿಗೆ.
ಖಾಲಿ ಬಾಟ್ಲಿಗೆ. ಇದರಲ್ಲಿ ಡಿಫ್ರೆನ್ಸ್ ನೋಡಿ, ಇದು ನೂರ ಎಂಬತ್ತು ಎಮ್ ಎಲ್,
ಹಾಂ
ಇದು ಮುನ್ನೂರು
ಒಳಗಡೆ ಲಿಕ್ವಿಡ್ ಅಷ್ಟೇ ಇರೋದು ಅದರಲ್ಲಿ. ಇದು ಮುನ್ನೂರು ಎಮ್ ಎಲ್,
ಇದು ಮುನ್ನೂರು
ಹಾಂ ಮುಂಚೆ ಬರ್ತಾ ಇದ್ದು ಹಳೆ ಬಾಟ್ಲು
ಹಳೆ ಬಾಟ್ಲಿ ನೂರ ಎಂಬತ್ತು, ಇನ್ನೂರು
ಅದು ನೂರ ಎಂಬತ್ತು.
ನೂರ ಎಂಬತ್ತೆ ನೂರ ಎಂಬತ್ತು
ನೂರ ಎಂಬತ್ತು ಸ್ವಲ್ಪ ಸ್ವಲ್ಪ
ಅಂದರೆ ನೂರ ಎಂಬತ್ತು ಎಮ್ ಎಲ್ದು ಮುಂಚೆ ಬರ್ತಾ ಇದ್ದು ಸ್ವಲ್ಪ ಥಿಕ್ನೆಸ್ ಚೆನ್ನಾಗಿರೋದು, ಕ್ವಾಲಿಟಿ ಚೆನ್ನಾಗಿರೋದು.
ಹೌದು ಹೌದು ಹೌದು.
ಅವಕ್ಕೆ ಎಷ್ಟು ಬೀಳ್ತಾ ಇತ್ತು ಬಾಟ್ಲು ಅವಾಗ?
ಆಗ ಬಾಟ್ಲಿಗೆ ಅದು ಕಮ್ಮಿ ಇತ್ತು. ಆಗ ಒಂದು ಅರವತ್ತು ರೂಪಾಯಿ ಇದ್ದಿತ್ತು ಆ ಬಾಟ್ಲಿ, ಒಂದು ಅರವತ್ತು ರೂಪಾಯಿ ಇದ್ದಿತ್ತು.
ಅರವತ್ತು ರೂಪಾಯಿ ಅವಾಗಲೂ ಕೂಡ. ಹ್ಞೂ ಮೂವತ್ತೈದು ವರ್ಷದಿಂದ ನೀವು ಹೇಳ್ತೀರ.
ಹೌದೌದು,
ಹಾಂ,
ಅರವತ್ತು ರೂಪಾಯಿ ಇತ್ತು ಬಾಟ್ಲಿ.
ಇವತ್ತು ಆ ದಪ್ಪ ಬಾಟ್ಲು ಇಟ್ಟಿರ್ತಾರೆ ಎಲ್ಲ ಕಡೆ.
ಈಗ ಇರು ಈಗ ರೆಡಿ ಮಾಡೋದಿಲ್ಲ, ಇದೀಗ ಮಾಡೋದಿಲ್ಲ.
ಇದು ಮಾಡೋದಿಲ್ಲ, ಹಾಂ, ನಿಲ್ಲಿಸ್ಬಿಟ್ಟಿದ್ದಾರೆ.
ಹೌದು,
ಸುಮ್ಮನೆ ಅಂದರೆ ಖರ್ಚು ಜಾಸ್ತಿ ಮಾಡೋರ್ಗೂ ಕೂಡ, ಅವ್ರಿಗೆ ವರ್ಕೌಟ್ ಆಗಲ್ಲ ಅಂತ.
ಖಾಲಿ ಮಾಡೋರಿಗೆ ಖರ್ಚು ಮಾಡಿ.
ಅಂದರೆ ನೀವು ಒಂದು Soda ಎಷ್ಟು ಇವತ್ತು?
ಒಂದು ಅಂಗಡಿ ಕೊಡೋದು ಅಷ್ಟೇ.
ಒಂದೊಂದು ಅಂಗಡಿಗೆ ಹತ್ತು ರೂಪಾಯಿ ತಗೊಂತಾರೆ, ಕೆಲವು ಅಂಗಡಿ ಹದಿನೈದು ರೂಪಾಯಿ ತಗೊಂತಾರೆ, ಹೇಳೋಕ್ಕಾಗಲ್ಲ ಯಾರಿಗೆ.
ಹದಿನೈದು ರೂಪಾಯಿ ಒಂದು soda bottle, one one eighty M L, ನೂರ ಎಂಬತ್ತು ಎಮ್ ಎಲ್.
ಹದಿನೈದು. ಹ್ಞೂ ಹಂಗೆ
ಹದಿನೈದು ರೂಪಾಯಿ Soda ಗೆ ತೊಂಬತ್ತು ರೂಪಾಯಿ ಗ್ಲಾಸ್ ಬಾಟ್ಲ್ ಹಾಕಿರ್ತೀವಿ ನಾವು. ಅಂದರೆ ನಿಮಗೆ ಅಲ್ಲಿ
ಅದಕ್ಕೆ ನಿಮ್ಗೆ ಹೆಂಗೆ ಈಗ ವಾಪಸ್ ತಗೊಂಡು ಹೆಂಗೆ Soda ಗ್ಲಾಸ್ ನೀವೀಗ?
ಹ್ಞೂ ಹ್ಞೂ
ಈಗ ನೀವು ಅಂಗಡಿ ಕೊಟ್ಟು ಬಂದಿರಿ ಈಗ ಅಲ್ಲ, ಮತ್ತು ಅವ್ರು ಬಾಟ್ಲ್ ನಿಮ್ಗೆ ವಾಪಸ್ ಕೊಡೋದು ಹೇಗೆ?
ವಾಪಸ್ ಅಂದರೆ ನಾನು ಮತ್ತೊಂದು ಬಾಕ್ಸ್ ತಕೋ, ಈ ವಾಪಸ್ ತಗೋಬೋದು, ಖಾಲಿ ಇರುತ್ತೆ ಅಷ್ಟೊತ್ತಿಗೆ ಬಾಕ್ಸ್.
ಅದಕ್ಕೆ ನಿಮ್ಗೆ ನಾನು ಬಂಡವಾಳ ಎಕ್ಸ್ಟ್ರಾ ಕೊಟ್ಟಿರ್ತೀರ?
ಇಲ್ಲ, ಎಂತ ಕೊಡೋದಿಲ್ಲ ಅದೆಂತ ಎಂತ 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 ಇಲ್ಲ,
ನಿಮ್ಮದು ಅಡ್ವಾನ್ಸ್ ಅಂತ ಕೊಟ್ಟಿರ್ಲಿಲ್ಲ,
ಹ್ಞೂ
ಎಂತ ಕೊಡೋದಿಲ್ಲ.
ನಿಮ್ಮ ಬಂಡವಾಳ ಇನ್ನೂ ಬರ್ತಾ ಇರೋದು ಅಷ್ಟೇ.
ನಾವೆಲ್ಲ ಕುಡಿಯುವಾಗ ಅದು Soda ಒಳಗಡೆ ಅದ್ರ ಗೋಲಿ ಹೆಂಗೆ ಹಾಕ್ತಾರೆ ಅನ್ನೋದೇ ಆಶ್ಚರ್ಯ ನಮ್ಗೆ. ಚಿಕ್ಕ ವಯಸ್ಸಲ್ಲಿ ಕುಡಿಯುವಾಗ ಪ್ರತಿ ಸಲ ಹಾಕ್ತಾರೆ ಅಂದ್ಕೊಂಡಿದ್ದೀವಿ ನಾವು.